ಸಂಸದ Pratap Simha ಸಹೋದರ ವಿಕ್ರಂ ಸಿಂಹ ವಶಕ್ಕೆ. ವಿಕ್ರಂ ಸಿಂಹನನ್ನ ವಶಕ್ಕೆ ಪಡೆದ ಅರಣ್ಯ ಇಲಾಖೆ ಅಧಿಕಾರಿಗಳು. ನಂದಗೊಂಡನಹಳ್ಳಿಯಲ್ಲಿ ಮರ ಕಡಿದು ಸಾಗಾಟ ಮಾಡಿದ ಪ್ರಕರಣ. 126ಕ್ಕೂ ಹೆಚ್ಚು ಮರಗಳನ್ನು ಕಡಿದು ಸಾಗಾಟ ಮಾಡಿರೋ ಆರೋಪ. ವಿಕ್ರಂ ಸಿಂಹ ವಿರುದ್ಧ ಮರಗಳನ್ನು ಕಡಿದು ಸಾಗಾಟ ಮಾಡಿರೋ ಆರೋಪ. ಬೇಲೂರು ತಾಲೂಕಿನ ಸರ್ಕಾರಿ ಜಾಗದಲ್ಲಿ ಮರ ಕಡಿಯಲಾಗಿತ್ತು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೊಂಡನಹಳ್ಳಿಯಲ್ಲಿ ಸರ್ಕಾರಿ ಜಮೀನಿನಲ್ಲಿ ಮರ ಕಡಿದ ಆರೋಪ. ಪ್ರಕರಣ ಸಂಬಂಧ ಈಗಾಗಲೇ ಹಾಸನ ಡಿಎಫ್ಒ ಅಮಾನತು. ಡಿಎಫ್ಒ ಸೇರಿದಂತೆ ACF, RFO, DRFO, guard suspend. ಇದೀಗ ವಿಕ್ರಂ ಸಿಂಹನನ್ನ ವಶಕ್ಕೆ ಪಡೆದು ವಿಚಾರಣೆ. ಬೆಂಗಳೂರಿನ ಮಲ್ಲೇಶ್ವರಂನ ಅರಣ್ಯ ಭವನದಲ್ಲಿ ವಿಕ್ರಂ ಸಿಂಹ ವಿಚಾರಣೆ. ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಮರಗಳ ಮಾರಣ ಹೋಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಕೇಪ್ ಆಗಿದ್ದ ವಿಕ್ರಂ ಸಿಂಹನನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನ ಅರಣ್ಯ ಭವನದಲ್ಲಿ ವಿಕ್ರಂ ಸಿಂಹನನ್ನ ವಿಚಾರಣೆ ನಡೆಸಲಾಗ್ತಿದೆ. 126ಕ್ಕೂ ಹೆಚ್ಚು ಮರಗಳನ್ನ ಕಡಿದು ಸಾಗಾಟ ಮಾಡಿರೋ ಆರೋಪ ವಿಕ್ರಂ ಸಿಂಹ ಮೇಲಿದೆ. ಅಲ್ಲದೆ ಈ ಪ್ರಕರಣದಲ್ಲಿ ಮರ ಕಡಿಯಲು ವಿಕ್ರಂ ಸಿಂಹಗೆ ಅರಣ್ಯ ಅಧಿಕಾರಿಗಳು ಸಾಥ್ ನೀಡಿದ್ದು, ಹಾಸನ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯನ್ನ ಅಮಾನತು ಮಾಡಲಾಗಿತ್ತು. ಇದೀಗ ಎಸ್ಕೇಪ್ ಆಗಿದ್ದ ವಿಕ್ರಂ ಸಿಂಹ ಅರಣ್ಯ ಇಲಾಖೆ ಅಧಿಕಾರಿಗಳ ವಶಕ್ಕೆ ಪಡೆದು ಇನ್ನು ಪ್ರಕರಣದಲ್ಲಿ ಎಸ್ಕೇಪ್ ಆಗಿದ್ದ ವಿಕ್ರಂ ಸಿಂಹನನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದು ಇದೀಗ ವಿಚಾರಣೆ ನಡೆಸಿದ್ದಾರೆ. ಇನ್ನು ಈ ಬಗ್ಗೆ ಪ್ರಶಾಂತ್ ಡೀಟೇಲ್ಸ್ ಕೊಡ್ತಾರೆ. ಪ್ರಶಾಂತ್, ಏನಿದು ಪ್ರಕರಣ?
ಶ್ರುತಿ, ನಿಮಗೆ ಗೊತ್ತಿದೆ, ಕಳೆದ ಡಿಸೆಂಬರ್ 18ರಂದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೊಂಡನಹಳ್ಳಿ ಅನ್ನುವಂಥ ಗ್ರಾಮದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಭಾರಿ ಸಂಖ್ಯೆಯಲ್ಲಿ ಮರಗಳನ್ನ ಕಡಿಯಲಾಗಿರುತ್ತೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಮರಗಳು, ಬೃಹತ್ ಗಾತ್ರದ ಮರಗಳು, ಅದರಲ್ಲೂ ಕೂಡ ಅಪರೂಪದ ಹೊನ್ನೆ, ಬೀಟೆ, ಹಲಸು ಈ ರೀತಿಯ ಮರಗಳನ್ನ ಕಡ್ದು, ಅದು ಕೂಡ ಒಂದು ಸರ್ಕಾರಿ ಜಾಗದಲ್ಲಿ ಈಗ ಸಿಕ್ಕಿರುವ ಒಂದು ಲೆಕ್ಕಗಳ ಪ್ರಕಾರ 126 ಮರಗಳು ಅಂತ ಹೇಳಿ ವರದಿಯನ್ನ ಅಧಿಕಾರಿಗಳು ಮಾಡಿರುವಂತದ್ದು. ಈ 126 ಮರಗಳನ್ನ ಬುಡ ಸಮೇತ ಕಡಿದು ಅಲ್ಲಿಂದ ಹೊರಗಡೆಗೆ ಸಾಗಿಸಿರ್ತಾರೆ. ಆದ್ರೆ ಇಷ್ಟು ದೊಡ್ಡ ಮಟ್ಟದ ಒಂದು ಮರ ಸಾಗಾಟ ಕಡ್ದು ಸಾಗಾಟ ಮಾಡಿದ್ರು ಕೂಡ ವಿಪರ್ಯಾಸ ಅಂತಾನೆ ಹೇಳ್ಬೋದು. ಅರಣ್ಯ ಇಲಾಖೆಯ ಯಾವ ಅಧಿಕಾರಿಗಳಿಗೂ ಕೂಡ ಗೊತ್ತಾಗಿಲ್ಲ. ಅಲ್ಲಿ ಮುಖ್ಯವಾಗಿ ಅಲ್ಲಿ ಸ್ಥಳೀಯ ಇರುವಂತಹ ಗಾರ್ಡ್ ಇರ್ಬೋದು, ಅಥವಾ RFO, DFO ಅಥವಾ ಯಾವ ಅಧಿಕಾರಿಗಳು ಕೂಡ ಈ ಬಗ್ಗೆ ಗಮನವನ್ನ ವಹಿಸಲ್ಲ. ಆದ್ರೆ ಆ ಒಂದು ಸ್ಥಳಕ್ಕೆ ಈ ಒಂದು ವಿಚಾರವನ್ನ ತಿಳಿದಂತ ಬೇಲೂರಿನ ತಹಶೀಲ್ದಾರ್ ಆಗಿರುವಂತ ಮಮತಾ ಅವರು ಹೋಗ್ತಾರೆ. ಮಮತಾ ಅವರು ಹೋಗಿ ಅಲ್ಲಿ ನಿಜಕ್ಕೂ ಕೂಡ ಚಕಿತಗೊಳ್ತಾರೆ. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದ ಮರಗಳ ಹನನ ಆಗಿದೆ, ಮರಗಳ ಮಾರಣ ಹೋಮ ನಡೆದಿದೆ. ಆದ್ರೆ ಇದು ಈ ವಿಚಾರ ಅರಣ್ಯ ಇಲಾಖೆಗೆ ಗೊತ್ತಾಗಿಲ್ಲ ಅನ್ನುವಂತ ಒಂದು ಮರುಕವನ್ನ ಪಡ್ತಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೇಳಿದಾಗ ಯಾರಿಗೂ ಕೂಡ ಈ ಬಗ್ಗೆ ಇಲ್ಲ, ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದೆ ಈ ರೀತಿಯಾದಂತಹ ಅಚಾತುರ್ಯ ನಡೆದಿದೆ ಅನ್ನುವಂತ ಹಾರಿಕೆ ಉತ್ತರ ದೊರೆಯುತ್ತೆ. ಹಾಗಾಗಿ ಇಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪ ಆಗಿರುವಂತದ್ದು ಸ್ಪಷ್ಟವಾಗುತ್ತೆ. ಇಲ್ಲಿ ಕರ್ತವ್ಯ ಲೋಪ ಅನ್ನೋಕ್ಕಿಂತಲೂ ಇದೆಲ್ಲವೂ ಕೂಡ ಇಷ್ಟೆಲ್ಲ ದೊಡ್ಡ ಮಟ್ಟದ ಅಕ್ರಮ ಆಗಿದ್ರು ಕೂಡ ಇವರೆಲ್ಲರೂ ಕೂಡ ಒಂದು ರೀತಿಯಾಗಿ ಕಣ್ಣು ಮುಚ್ಚಾಲೆ ಆಟವನ್ನ ಆಡಿದ್ರು ಅಂತ ಹೇಳ್ಬೋದು. ಅಂದ್ರೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಡೀಲ್ ನಡೆದಿರುತ್ತೆ. ಇಷ್ಟು ಯಾಕೆ ನಿಮಗೆ ಗೊತ್ತಿದೆ, ಸಾಮಾನ್ಯವಾಗಿ ಒಂದು ಅರಣ್ಯದಲ್ಲಿ ಸಾಮಾನ್ಯ ಜನ ಯಾರಾದ್ರೂ ಒಂದು ಸೌದೆಗೋಸ್ಕರ ಒಂದು ಚಿಕ್ಕದಾಗಿ ಯಾವ್ದೋ ಒಂದು ಕೋಲುಗಳನ್ನ ತಗೊಂಡು ಹೋಗ್ತಾರೆ, ಒಂದು ದೊಣ್ಣೆನ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅಂಥವ್ರ ಮೇಲೆ ಅರಣ್ಯ ಇಲಾಖೆ ಕೇಸನ್ನ ಜಡಿಯುತ್ತೆ.
ಹೌದು, ಖಂಡಿತ.
ಆದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟೊಂದು ಮರಗಳನ್ನ ಕಡೀತಾರೆ ಅಂತ ಹೇಳಿದ್ರೆ ಇದೇನೋ 1 ಗಂಟೆ 2 ಗಂಟೆ ಅಥವಾ ಒಂದ್ ದಿನದಲ್ಲಿ ಆಗಿರುವಂತ ಪ್ರಕ್ರಿಯೆ ಖಂಡಿತವಾಗಿಯೂ ಅಲ್ಲ. ಒಂದು ಅಂದ್ರೆ ಇದಕ್ಕೂ ಒಂದು 2-3 ದಿನಗಳು ನಡೆದಿರುತ್ತೆ. ದೊಡ್ಡ ಮಟ್ಟದಲ್ಲಿ JCBಗಳು ಹೋಗುತ್ತೆ, ದೊಡ್ಡ ದೊಡ್ಡದ ವಾಹನಗಳು ಓಡಾಟ ಆಗಿರುತ್ತೆ. ಅಲ್ಲಿಂದ ಮರಗಳನ್ನ ಅಲ್ಲಿಗೆ ಶಿಫ್ಟ್ ಮಾಡಿ ಬೇರೆಡೆಗೆ ಸಾಕ್ತಿರ್ತಾರೆ. ಆದ್ರೆ ಈ ಯಾವುದು ನಮಗೆ ಗಮನಕ್ಕೆ ಇಲ್ಲ ಅಂತ ಹೇಳಿದ್ರೆ ಅದು ನಿಜಕ್ಕೂ ಕೂಡ ನಂಬಲಿಕ್ಕೆ ಜನಸಾಮಾನ್ಯರಿಗೆ ಆಗ್ಲಿ ಅಥವಾ ಸರ್ಕಾರಕ್ಕಾಗ್ಲಿ ಸಾಧ್ಯವಿಲ್ಲ. ಹಾಗಾಗಿ ಇಲ್ಲಿ ಅಧಿಕಾರಿಗಳು ಅದರಲ್ಲೂ ಕೂಡ ಅರಣ್ಯ ಇಲಾಖೆಯ ದೊಡ್ಡ ಕ್ಯಾಪ್ಟನ್ ಅಂತ ಏನು ಅನ್ಸ್ಕೊಂಡಿರ್ತಾರೆ, DFO ಸೇರಿದಂತೆ ಎಲ್ಲರೂ ಕೂಡ ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿರುವಂಥದ್ದು. ಹಾಗಾಗಿ ಹಾಸನದ DFO ಆಗಿರುವಂತ ಮೋಹನ್ ಕುಮಾರ್ ಏನಿದ್ದಾರೆ ಅವರು ಕೂಡ ಈ ಪ್ರಕರಣದಲ್ಲಿ ಈಗಾಗಲೇ ಸಸ್ಪೆಂಡ್ ಆಗಿರುವಂತದ್ದು. ಅದ್ರ ಜೊತೆಗೆ ಬೇಲೂರಿನ RFO ಇರ್ಬೋದು ವಿನಯ್, ಹಾಗೆ DRFO ಆಗಿರುವಂತಹ ಗುರುರಾಜ್, ಮಲಸಾವರ ಏನೊಂದು ಅರಣ್ಯ ಗಸ್ತು ಪಾಲಕರಾಗಿರ್ತಾರೆ ರಘುಕುಮಾರ್, ಹಾಗೆ ಬೇಲೂರಿನ ನನ್ನ ಇನ್ನೇನು ಈ ರೀತಿಯಾದಂತಹ ಅಧಿಕಾರಿಗಳನ್ನು ಕೂಡ ಸರ್ಕಾರ ಮುಲಾಜಿಲ್ದೆ ಈಗಾಗಲೇ ಸಸ್ಪೆಂಡ್ ಅನ್ನ ಮಾಡಿದೆ. ಒಬ್ಬ ಫಾರೆಸ್ಟ್ ಅಂದ್ರೆ ಫಾರೆಸ್ಟ್ ಆಫೀಸಿನ ಒಬ್ಬ ಕ್ಯಾಪ್ಟನ್ DFOನೇ ಅರೆಸ್ಟ್ ಆಗ್ತಾನ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ನಾಚಿಗೇಡಿನ ಪ್ರಕರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಈ ಒಂದು ಜಾಗದಲ್ಲಿ ಯಾರು ಇಷ್ಟೆಲ್ಲ ದೊಡ್ಡ ಮಟ್ಟದ ಅಕ್ರಮವನ್ನ ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲರ ಈಗ ಬೊಟ್ಟು ತಿರುಗ್ತಾ ಇರುವಂತದ್ದು ಸಂಸದ BJP ಸಂಸದರಾಗಿರುವಂತಹ Pratap Simha ಅವರ ಸಹೋದರ ಏನಿದ್ದಾರೆ ವಿಕ್ರಂ ಸಿಂಹ ಅವರ ಮೇಲೆ. ಯಾಕಂತ ಹೇಳಿದ್ರೆ ವಿಕ್ರಂ ಸಿಂಹ ಅವರು ಇಷ್ಟು ದೊಡ್ಡದ ಒಂದು ಮರಗಳನ್ನ ಕಡಿದು ಈ ರೀತಿ ಸಾಗಾಟ ಮಾಡಿದ್ದಾರೆ ಅನ್ನೋ ಆರೋಪ ಅವರ ಮೇಲೆ ಕೇಳಿ ಬಂದಿರುವಂತದ್ದು. ಹಾಗಾಗಿ ಅವರ ಹುಡುಕಾಟ ಕೂಡ ಕಳೆದ ಒಂದು ವಾರದಿಂದಲೂ ಕೂಡ ನಡೆದಿರುತ್ತೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಅವರು ಸಿಕ್ಕಿ ಬಿದ್ದಿರೋದಿಲ್ಲ, ಅವರು ತಲೆ ಮರೆಸ್ಕೊಂಡು ಓಡಿ ಹೋಗಿದ್ದಾರೆ ಅನ್ನೋ ವರದಿಯನ್ನ ಸ್ವತಃ ಬೇಲೂರಿನ ತಹಶೀಲ್ದಾರ್ ಆಗಿರುವಂತಹ ಮಮತಾ ಅವರು ಸರ್ಕಾರಕ್ಕೆ ಸಲ್ಲಿಸಿರ್ತಾರೆ. ಆದ್ರೆ ಇವತ್ತು ಬೆಳವಣಿಗೆಯಲ್ಲಿ ಸಂಸದ Pratap Simha ಅವರ ಸಹೋದರ ವಿಕ್ರಂ ಸಿಂಹ ಏನಿದ್ದಾರೆ ಅವರನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳು ವಶಕ್ಕೆ ಪಡೆದಿರುವಂತದ್ದು. ಈಗ ವಶಕ್ಕೆ ಪಡೆದು ಬೆಂಗಳೂರಿನ ಅರಣ್ಯ ಭವನದಲ್ಲಿ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಈಗ ಏನೊಂದು ವಿಚಾರಣೆಯನ್ನ ಎದುರಿಸ್ತಿರುವಂತಹ ವಿಕ್ರಂ ಸಿಂಹ ಏನಿದ್ದಾರೆ ಅವರ ಬಂಧನ ಆಗುತ್ತಾ ಅಂತ ಈಗ ಪ್ರಶ್ನೆ ಎದುರಾಗಿರುವಂತದ್ದು. ಈಗಾಗಲೇ ಉಳಿದವರು ಏನಂದ್ರೆ ಅಧಿಕಾರಿಗಳು ಕರ್ತವ್ಯ ಲೋಪ ಎಸಗಿದ ಹಿನ್ನೆಲೆಯಲ್ಲಿ ಅವರೆಲ್ಲರನ್ನು ಕೂಡ ಈಗ DFO ಸೇರಿದಂತೆ RFO, DFO ಗಾರ್ಡನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ, ಅಮಾನತು ಮಾಡಿದ್ದಾರೆ. ಆದ್ರೆ ಯಾಕಂದ್ರೆ ನಾನು ಈಗಾಗಲೇ ಹೇಳಿದಂತೆ 126 ಮರಗಳನ್ನ ಕಡ್ದಿರೋದು ಒಂದು ಸಾಮಾನ್ಯ ತಪ್ಪು ಅಲ್ವೇ ಅಲ್ಲ, ಇದು ಒಂದು ದೊಡ್ಡ ಮಟ್ಟದಲ್ಲಿ ಆಗಿರುವಂತಹ ಕೃತ್ಯ, ಅಕ್ರಮ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಖಂಡಿತವಾಗಿಯೂ ಈ ಆರೋಪ ಈಗ ಏನ್ ಕೇಳಿ ಬಂದಿದೆ ವಿಕ್ರಂ ಸಿಂಹರ ಮೇಲೆ, ಹಾಗಾಗಿ ಅವರ ಬಂಧನ ಆಗುತ್ತಾ ಅನ್ನುವಂಥದ್ದು ಕೂಡ ಈಗ ಎಲ್ಲರ ಮುಂದಿರುವಂತಹ ಪ್ರಶ್ನೆ.
ಖಂಡಿತ.
ಅವರು ಈಗ ವಿಚಾರಣೆಯನ್ನ ಎದುರಿಸ್ತಿದ್ದಾರೆ. ಆ ವಿಚಾರಣೆಯಲ್ಲಿ ಅಧಿಕಾರಿಗಳು ಯಾವ ರೀತಿಯಾಗಿ ಅವರನ್ನ ನಡ್ಸ್ಕೊಳ್ತಾರೆ, ಯಾವ್ಯಾವ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವ್ಯಾವ ಸಾಕ್ಷಿಗಳನ್ನ ಇಟ್ಕೊಳ್ತಾರೆ, ಮತ್ತೆ ಅವರು ಅಕ್ರಮ ಎಸಗಿರೋದ್ರು ಏನಾದ್ರೂ ಮೇಲ್ನೋಟಕ್ಕೆ ಕಂಡು ಬಂದ್ರೆ ಯಾವುದೇ ಮುಲಾಜಿಲ್ಲದೆ ಅವರನ್ನ ಅರೆಸ್ಟ್ ಮಾಡೋದು ಖಡಾಖಂಡಿತ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿವರೆಗೂ ಕೆಲವೊಂದು ಅವರು ಮೊನ್ನೆ ಒಂದು ಕೂಡ ಒಂದು ಪ್ರೆಸ್ ಮೀಟ್ ಅನ್ನು ಕೂಡ ಮಾಡಿದ್ರು. ನಾನು ಅಲ್ಲಿ ಜಾಗದಲ್ಲಿ ಜಯಮ್ಮ ಅನ್ನೋರ ಹತ್ತಿರ ಶುಂಠಿ ಬೆಳೆಯೋಗೋಸ್ಕರ ಒಂದು 3 ಎಕರೆ ಜಮೀನನ್ನ ಈ ರೀತಿ ಅಂದ್ರೆ ಗುತ್ತಿಗೆ ಪಡೆದಿದ್ದೆ. ಅಲ್ಲಿ ನಾನು ಶುಂಠಿ ಬೆಳೆಯಕ್ಕೆ ಕೆಲವು ನನ್ನ ಜಾಗವನ್ನ ಕ್ಲೀನ್ ಮಾಡ್ತಿದ್ದೆ, ಆದ್ರೆ ಯಾವುದೇ ರೀತಿಯ ಮರಗಳನ್ನ ಕಡ್ದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಆ 3 ಎಕರೆ ಜಾಗ ಏನಿದೆ, ಆ 3 ಎಕರೆ ಜಾಗ ಜೊತೆಗೆ ಅದಕ್ಕೆ ಅಂಟಿಕೊಂಡಿರುವಂತಹ 12 ಎಕರೆ ಜಾಗ ಏನಿದೆ, ಆ ಎಲ್ಲಾ ಜಾಗದಲ್ಲೂ ಕೂಡ ಈ ರೀತಿಯಾಗಿ ಮರಗಳ ಮಾರಣ ಹೋಮ ಆಗಿರುವಂತದ್ದು. ಹಾಗಾಗಿ ಈ ಎಲ್ಲದರ ಕೃತ್ಯವನ್ನ ಎಸಗಿರೋದು ವಿಕ್ರಂ ಸಿಂಹ ಅಂತ ಹೇಳಿ ಈಗ ಆರೋಪ ಬರ್ತಿರುವಂತದ್ದು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಇಷ್ಟು ದೊಡ್ಡ ಮಟ್ಟದ ಅಕ್ರಮ ಎಸಗಿರೋದ್ರಲ್ಲಿ Pratap Simha ಅವರ ಸಹೋದರ ವಿಕ್ರಂ ಸಿಂಹ ಭಾಗಿಯಾಗಿದ್ದಾರಾ ಅನ್ನುವಂತ ತನಿಖೆ ಈಗ ನಡೀತಿದೆ, ವಿಚಾರಣೆ ನಡೀತಿದೆ. ಒಂದು ವೇಳೆ ಇದೆಲ್ಲವೂ ಕೂಡ ಈಗ ಏನು ಮೇಲ್ನೋಟಕ್ಕೆ ಈಗ ಕೇಳಿ ಬರ್ತಿರೋ ಆರೋಪಗಳು ಏನಿದಾವೆ ಎಲ್ಲವೂ ಕೂಡ ಸತ್ಯ ಅಂತ ಹೇಳಿ ಸದ್ಯಕ್ಕೆ ಕೇಳಿ ಬರ್ತಿರುವಂತದ್ದು. ಇವು ನಿಜಕ್ಕೂ ಕೂಡ ಸಾಬೀತಾದ್ರೆ ಖಂಡಿತವಾಗಿಯೂ ಕೂಡ ಅವರು ಜೈಲಿಗೆ ಹೋಗುವಂತ ಪರಿಸ್ಥಿತಿ ಉದ್ಭವ ಎರಡು ಮಾತಿಲ್ಲ ಅಂತ ಹೇಳ್ಬೋದು Shruti.
Okay, thank you Prashanth ನಿಮ್ಮೆಲ್ಲ ಮಾಹಿತಿಗೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.